Nakul Acharya ಅಂತೇಳಿ ವಿಟೆಕ್ ಇಂಜಿನಿಯರ್ಸ್ನ ಪ್ರೊಪ್ರೈಟರು ವಿಶ್ವನಾಥ್ ಸರ್ ಅವರ ಪರ್ಸನಲ್ ಸೆಕ್ರೆಟರಿ.
ಹಾ ಹಾ
ಇಲ್ಲಿ ಹೊರಗಡೆ ಆ, ವಾಹನ parking ವ್ಯವಸ್ಥೆ, ಎಲ್ಲ ವ್ಯವಸ್ಥೆಗಳ ರೂವಾರಿ. ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಕೊಡ್ತಾರೆ.
ಅಂತ.
ಹಾ
ನಾನು ಕಳೆದ ಹನ್ನೊಂದು ವರ್ಷಗಳಿಂದ ಕುಂಟವಳ್ಳಿನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾ
ಈಗ ಹಿಂದೆ ಸಹಸ್ರಚಂಡಿಕಾ ಯಾಗ ಮೂರು ವರ್ಷದ ಹಿಂದಾಗಿತ್ತು. ಅವಾಗಲೂ ಕೂಡ ವಿಟೆಕ್ ಸಂಸ್ಥೆ ಮತ್ತು ನಮ್ಮ ಸಂಪೂರ್ಣ ತಂಡ ಇಲ್ಲಿಯ ಮೇಲುಸ್ತುವಾರಿಗಳನ್ನು ನೋಡಿಕೊಂಡಿತ್ತು. ಈ ಸರಿ ಕೂಡ ನಾವು ಅಷ್ಟೇ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದೇವೆ. ಮೊದಲನೇದಾಗಿ parking, ಯಾಕೆ ಅಂತ ಹೇಳಿದ್ರೆ ಇದು ತುಂಬಾ ಕಂಜೆಸ್ಟೆಡ್ ರೋಡ್, ಒಂದು ವೆಹಿಕಲ್ಗಳು ಮಾತ್ರ ಬರುವಂತಹ ವ್ಯವಸ್ಥೆ ಇದೆ ಇಲ್ಲಿ. ತುಂಬಾ ಹಳ್ಳಿ ಆಗಿರೋದ್ರಿಂದ ನಮ್ಗೆ ಇದೊಂದು ದೊಡ್ಡ ಟಾಸ್ಕ್ ಆಗಿತ್ತು, ಯಾವ ತರ ಮಾಡೋದು ಅನ್ನೋದು ಒಂದು ಟಾಸ್ಕ್ ಆಗಿತ್ತು. ಅದಕ್ಕೆ ನಾವೊಂದು ಪ್ಲಾನ್ ಮಾಡಿದ್ವಿ, ಯಾವ ತರ ಮಾಡ್ಬೋದು ಅಂತ ಹೇಳಿದ್ರೆ ಇದು ಕಬ್ಬಿಣದ kuntavalli ಆಗಿತ್ತು. ಇವತ್ತು ಕ್ಲೀನ್ kuntavalli ಮಾಡಿದ್ದೇವೆ ನಾವು. ಸುಮಾರು ಇನ್ನೂರ ನಲವತ್ತು ಕಾರ್ಗಳು ನಿಲ್ಲುವಷ್ಟು ವ್ಯವಸ್ಥೆಗಳನ್ನು ನಾವಿಲ್ಲಿ ಮಾಡ್ಕೊಂಡಿದ್ದೇವೆ. ಮತ್ತು ಸಾವಿರದ ಎಪ್ಪತ್ತೈದು ಬೈಕ್ಗಳು ಇಲ್ಲೇ ನಮ್ಮ ಕ್ಯಾಂಪಸ್ಗಳಲ್ಲಿ ನಿಲ್ಲುವುದಕ್ಕೆ ಸುಮಾರು ಒಂದೂವರೆ ತಿಂಗಳು ಹಗಲು ಇರುಳು ಅಂತ ನೋಡದೆ, ಭಾನುವಾರ ಅಂತ ನೋಡದೆ ನಾವು ಕೆಲಸಗಳನ್ನು ಮಾಡಿದ್ದೇವೆ. ನಮ್ಮ ಇಡೀ ತಂಡ ಕೆಲಸವನ್ನು ಮಾಡಿದ್ದಾರೆ. ಅದಲ್ಲದೆ ಈಗ ಕಳೆದ ಒಂದನೇ ದಿನದಿಂದ ಹನ್ನೊಂದನೇ ದಿನದವರೆಗೆ ಇಲ್ಲೇ ಒಳಗಡೆ ಇನ್ಸೈಡ್ ಅಂದ್ರೆ ಇನ್ ಕ್ಯಾಂಪಸ್ ಒಳಗಡೆ ನಾವು parking ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ.
ಹ್ಮ್
ಅಂದ್ರೆ ನಾಳೆ ಪೂರ್ಣಾಹುತಿ ಆಗಿರೋದ್ರಿಂದ ನಮಗೆ ಸುಮಾರು ಆರ್ನೂರು ಕಾರ್ಗಳು ಬರುವ ಒಂದು ನಿರೀಕ್ಷೆ ಇದೆ. ಸುಮಾರು ನಾಲ್ಕೂವರೆ ಸಾವಿರ ಜನ ಬರುವ ನಿರೀಕ್ಷೆ ಇದೆ. ಹಾಗಾಗಿ ನಾವು ಇಲ್ಲೇ ಸುಮಾರು ಒಂದು ಕಿಲೋಮೀಟರ್ ಅಂತರದಲ್ಲಿ ಒಂದು ಫೀಲ್ಡ್ ಇದೆ, ಹೊನ್ನೇಕಣ ಫೀಲ್ಡ್ ಅಂತ. ಆ ಫೀಲ್ಡ್ ಅಲ್ಲಿ ಕೂಡ ಮಾರ್ಕ್ಗಳನ್ನು ಮಾಡಿದ್ದೇವೆ ನಾವು. ಸುಮಾರು ಮುನ್ನೂರು ಕಾರ್ಗಳು ಅಲ್ಲಿ ನಿಲ್ಬಹುದು. ಇನ್ನು ಮುನ್ನೂರು ಕಾರ್ಗಳಿಗೆ ಇನ್ನೂ ಎರಡು ಗ್ರೌಂಡ್ಗಳ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಇದು ಪಾರ್ಕಿಂಗಿಗೆ ಸಂಬಂಧಪಟ್ಟಿರುವಂಥದ್ದು ಇಷ್ಟು. ಇನ್ನು ಅದರ ಜೊತೆಗೆ ನಾವು ಈ ಡೆಕೋರೇಷನ್ ಹೊರಗಡೆ ಸಂಬಂಧಪಟ್ಟಿರೋ ಧಾರ್ಮಿಕವಾಗಿ ಏನು ಡೆಕೋರೇಷನ್ಗಳನ್ನ ಮಾಡಬೇಕಿತ್ತು ಆ ಎಲ್ಲ ಡೆಕೋರೇಷನ್ಗಳನ್ನು ನಾವು ತುಂಬಾ ಅಚ್ಚುಕಟ್ಟಾಗಿ ಮಾಡಿದೀವಿ ಅಂತ ನಂಬ್ಕೊಂಡಿದ್ದೇವೆ. ಅದರ ಜೊತೆಗೆ ನಮ್ಮ ತಂಡ ಇಡೀ ಬೆಳಗ್ಗೆ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾವುದೇ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇಲ್ಲ. ನಾನು ಮೊದಲನೇ ದಿನ ಏನು ಮಾಡಿದೆ, ಮೂರು ಶಿಫ್ಟಲ್ಲಿ, ಅಂದ್ರೆ ಮೊದಲನೇ ದಿನ ಎಲ್ಲ ಶಿಫ್ಟಲ್ಲೂ ಮಾಡಿ ಎರಡನೇ ದಿನದಿಂದ ಮೂರು ಶಿಫ್ಟಲ್ಲಿ ನೀವು ಪ್ಲಾನ್ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ತಂಡ ಏನಾಯಿತು, ಎರಡನೇ ದಿನದಿಂದ ನಾವು ಎಲ್ಲಾ ಶಿಫ್ಟಲ್ಲಿ ನಾವು ಮಾಡೋದಿಲ್ಲ, ನಾವು ಬೆಳಗ್ಗೆ ಬಂದ್ರೆ ರಾತ್ರಿನೇ ಹೋಗೋದು ಅಂತ ಡಿಸೈಡ್ ಮಾಡಿ ಬೆಳಗ್ಗೆ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿಗೆ ಹನ್ನೊಂದನೆಯ ದಿನ ಅದೇ ಸ್ಟಾಮಿನಾದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ. ಅದೊಂದು ತಂಡ ಮೊದಲೇನಾಗಿತ್ತು, ಕಳೆದ ಯಾಗದಲ್ಲಿ ಸಪರೇಟ್ ಆಫೀಸ್ ವ್ಯವಸ್ಥೆ ಇತ್ತು.
ವೆರಿ ಗುಡ್.
ಈ ಸರಿ ಆಫೀಸ್ ಕೂಡ ನಾವು ವ್ಯವಸ್ಥೆ ಮಾಡ್ಕೊಂಡಿಲ್ಲ. ಈಗ ನಾಲ್ಕು ಸ್ಟೋರ್ ಬರುತ್ತೆ ಯಾಗದಲ್ಲಿ. ಒಂದು ಯಾಗಶಾಲೆ ಸ್ಟೋರ್ ಅಂತ ಬರುತ್ತೆ, ಇನ್ನೊಂದು ಜನರಲ್ ಸ್ಟೋರ್ ಅಂತ ಬರುತ್ತೆ, ಇನ್ನೊಂದು ಅಡಿಗೆ ಸ್ಟೋರ್ ಅಂತ ಬರುತ್ತೆ, ಇನ್ನು ಮನೆಯ ಸ್ಟೋರ್. ಈ ನಾಲ್ಕು ಸ್ಟೋರ್ಗಳಿಗೆ ಪ್ರತಿದಿನ ಹತ್ತಾರು ತರದ ಐಟಮ್ಸ್ಗಳು ಬೇಕಾಗುತ್ತೆ. ಅದು ಎಲ್ಲಾ ತರದ ಐಟಮ್ಸ್ಗಳು ಕೆಲವು ಬೆಂಗಳೂರಿಂದ ಬರಬೇಕಾಗತ್ತೆ, ಕೆಲವು ಶಿವಮೊಗ್ಗದಿಂದ ತರಬೇಕು, ಕೆಲವು ತೀರ್ಥಹಳ್ಳಿಯಿಂದ ತರಬೇಕು. ನಮಗೆ ಇಲ್ಲಿಂದ ಮಿನಿಮಮ್ ಅಂದ್ರೆ ಹತ್ತು ಕಿಲೋಮೀಟರ್ ಆಗುತ್ತೆ ತೀರ್ಥಹಳ್ಳಿ ತಾಲೂಕ್ ಸೆಂಟರ್.
ಆದ್ರೂ ಕೂಡ ಯಾರದೇ ಏನೇ ಐಟಮ್ಸ್ಗಳು ಇದ್ರೂ ಕೂಡ ನಾವು ಇಪ್ಪತ್ನಾಲ್ಕು ಗಂಟೆ ಒಳಗೆ ವ್ಯವಸ್ಥೆ ಮಾಡಿದ್ದೇವೆ. ಇನ್ನು ತೀರ್ಥಹಳ್ಳಿಯಿಂದ ಬರೋದು ಹತ್ತೇ ನಿಮಿಷದಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಅದಕ್ಕೆ ಸಪರೇಟ್ ಟೀಮ್ ನಮ್ಮಲ್ಲಿ ಒಂದು ಹುಡುಗರಲ್ಲಿ ಡೆಡಿಕೇಟೆಡ್ ಒಬ್ಬ ಹುಡುಗ ಅಲ್ಲಿ ನಾವಲ್ಲಿ ಫಿಕ್ಸ್ ಮಾಡಿದ್ದೇವೆ. ಏನೇ ಐಟಮ್ಸ್ ಕೇಳಿದ್ರೆ, ಒಂದು ವಿಳ್ಯದಲ್ಲೇ ಕಟ್ಟು ಕೇಳಿದ್ರು ಕೂಡ ನಾವು ಹತ್ತು ನಿಮಿಷದಲ್ಲಿ ವ್ಯವಸ್ಥೆ ಮಾಡ್ತೀವಿ. ಅಷ್ಟು ಇದು ಮೇಲ್ನೋಟಕ್ಕೆ ನಾವು ಮಾಡಿರೋ ಕೆಲಸ. ಇನ್ನೂ ತುಂಬಾ ಇಂಡೆಪ್ತ್ ಇದೆ. ನಮ್ಮ ತಂಡ ಇಷ್ಟಂತೂ ಸದ್ಯಕ್ಕಂತೂ ಇಷ್ಟು ಮಾಡಿದ್ದೀವಿ.
ಪಿಕಪ್ ಡ್ರಾಪ್ ಲೇಬರ್ಗಳನ್ನೆಲ್ಲ
ತುಂಬಾ ಈ ಇದು unimaginable kind of work.
Thank you thank you
ನಿಮ್ಗೆಲ್ಲ ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಮಾಡಿದೀರಾ
ನಮ್ಮ ನಮ್ಗೆ ಒಂದು ಅನುಭವ ಇದು.
thank you so much.
ವ್ಯವಸ್ಥೆ, ತುಂಬಾ ಚೆನ್ನಾಗಿ. ಇನ್ನೊಂದು ಹೇಳಲೇಬೇಕು, ನಿಜವಾದ ಟ್ರೂ ಏನೋ ಲೆಸನ್ಸ್ ಲರ್ನ್ಟ್ ಎಲ್ಲಿದೆ ಅಂದ್ರೆ ಇಲ್ಲಿದೆ.
ಹ್ಮ್ ಹಾ
ಮೂರು ವರ್ಷದ ಕೆಳಗೆ ಚಂಡಿಕಾ ಹೋಮ ಆದಾಗ ವ್ಯವಸ್ಥೆಗಳು ತುಂಬಾ ಚೆನ್ನಾಗಿತ್ತು. ಆದ್ರೆ ಅಲ್ಲಿ ಕೆಲವುದು ಕೆಲವು ತಾ- ತಾಪತ್ರಯಗಳು ಬಂದ್ವು.
ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರ
ಆ ತಾಪತ್ರಯಗಳನ್ನೆಲ್ಲ ಕೆ- ಚೆನ್ನಾಗಿ ಡಾಕ್ಯುಮೆಂಟ್ ಮಾಡಿ ಅದನ್ನು ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಈ ವ್ಯವಸ್ಥೆ ಇದು. ಹಾ
parking ಇರ್ಲಿಲ್ಲ ಲಾಸ್ಟ್ ಟೈಮ್, ಅಲ್ಲೇ ಮಾಡಿದ್ರು. ಅಲ್ಲಿ ಆ ಕಡೆ ಅಲ್ಲಿ ಮೇಲೆ ಯಾರ್ದೋ ಮನೆ ತಗೊಂಡು ಎಲ್ಲ ಮಾಡಿದ್ರು.
ಹೌದು ಹೌದು, ಮನೆ
ಬಟ್ ಈ ವರ್ಷ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಎಲ್ಲೂ ಪ್ರಾಬ್ಲಮ್ ಆಗಲ್ಲ. ಬಂದು ನಿಲ್ಸಿ ಎಲ್ಲ ನೀಟಾಗಿ ಎಲ್ಲ ಹೋ- ಹೋಗುವ ವ್ಯವಸ್ಥೆ ಮಾಡಿದ್ದಾರೆ.
ಹೌದು, thank you sir.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ ನೀವು.
ಆಮೇಲೆ ಏ ಇಲ್ಲ,
ನಿಮ್ಮಂತವರಿಂದ ಕ- ಇದು ನಿಜವಾಗ್ಲೂ ಕಲಿಬೇಕಾದ್ದು. ತುಂಬಾ ಚೆನ್ನಾಗಿ ಮಾಡಿದೀರಾ.
ಆಮೇಲೆ ಮಾಡಿ ಮತ್ತೆ ಈಗ ನಾವೇನಾದ್ರೂ ಒಂದು ಟೋನ್ ಅಲ್ಲಿ ಹೇಳಿದ್ರೆ ಬಂದವ್ರಿಗೆ ಬೇಜಾರಾಗ್ಬೋದು.
ಹಾ
ಅದಕ್ಕೆ ಒಂದು ಬ್ಯಾಡ್ಜ್, ಸ್ವಯಂ ಸೇವಕರು ನಾವು ಅಂತ ನಾವೊಂದು ರಿಕ್ವೆಸ್ಟ್ ಮಾಡ್ತೀವಿ, ಸರ್ ಈ ತರ ಬನ್ನಿ, ಈ ತರ ಹೋಗಿದ್ದು ನಿಯಮ ಇದೆ ಅಂತ. ಅದು ಫಾಲೋ ಮಾಡಬೇಕು ಅಂದಾಗ ಇದೊಂದು ಸ್ವಲ್ಪ ವ್ಯಾಲ್ಯೂ ಬರುತ್ತೆ. ಆ ಉದ್ದೇಶಕ್ಕೆ ಆ ತರನು ಒಂದು ಇಪ್ಪತ್ತೈದು ಜನರಿಗೆ ಟ್ಯಾಗ್ ಗಳನ್ನ ಮತ್ತೆ ಶಾಲೆ ಶಲ್ಯಗಳನ್ನು ವ್ಯವಸ್ಥೆ ಮಾಡಿದ್ದೀವಿ.
ಹೌದು ಹೌದು ಹೌದು
ಸೊ ಈ ತರ ನಮ್ಮ ಕೈಯಲಾದ ರೀತಿಯಲ್ಲಿ, ನಮ್ಮ ತಲೆಗೆ ಬಂದಿರೋ ರೀತಿಯಲ್ಲಿ ಒಂದು ಪ್ಲಾನ್ಗಳನ್ನು ನಾವು ಮಾಡ್ಕೊಂಡಿದ್ದೀವಿ.
ಡೆಫಿನೆಟ್ ಆಗಿ ಇದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ.
Thank you sir,
ನಿಮ್ದು ಇದು ನಮಗೆಲ್ಲ ಒಂದು ಬೆಂಗಳೂರಿಂದ ನಾವು ಅದೇ ಅನುಭವ ತಗೊಳ್ಳೋದಕ್ಕೆ ನಾವು ಬರ್ತಾ ಇದೀವಿ ಇಲ್ಲಿ.
thank you thank you.
ಇಷ್ಟು ದೊಡ್ಡ ಸ್ಕೇಲ್ ಅಲ್ಲಿ ಇಷ್ಟೊಂದು ದಿನ, ಒಂದು ದಿನದ್ದು ಓಕೆ, ಎರಡು ದಿನದ್ದು ಓಕೆ, ಹನ್ನೆರಡು ದಿನ ಈ ಸ್ಕೇಲ್ ಅಲ್ಲಿ ಮಾಡಿ ಅದನ್ನ ನೋಡ್ಕೊಳ್ಳೋದು ಆ, ಸುಲಭ ಅಲ್ಲ.
Sir, daily three hundred four hundred car ಬರ್ತವೆ. ಒಂದು ಕಾರ್ ಸಮೇತ ಸ್ಕ್ರಾಚ್ ಆಗಿಲ್ಲ.
ಹ್ಮ್.
ಆ ತರ ನೀಟಾಗಿ ಇನ್ ಆಗಿದೆ, ಔಟ್ ಆಗಿದೆ. ಒನ್ ವೇ ಟೈಪ್ ಸಿಸ್ಟಮ್ ಮಾಡಿದೀವಿ. ಯಾವುದೇ parking ಎಲ್ಲ ಟೆಕ್ನಿಷಿಯನ್ ನಮ್ದಿದ್ದಾರೆ, ಮೇನ್ ಮೇನ್ parking.